ಇಲ್ಲಿ ಬಿಜೆಪಿಯವರು ಮತ್ತು ಜೆಡಿಎಸ್ನವರು ಇಬ್ರು ಒಂದಾಗಿದ್ದಾರೆ. ಇದೇ ದೇವೇಗೌಡರು ಹೇಳಿದ್ರು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ನರೇಂದ್ರ ಮೋದಿ ಯಾವ ಕಾರಣಕ್ಕೂ ಕೂಡ ಪ್ರಧಾನಮಂತ್ರಿ ಆಗಲ್ಲ, ಒಂದು ವೇಳೆ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆದ್ರೆ ಈ ದೇಶ ಬಿಟ್ಟು ಹೊರಟೋಗ್ತೀನಿ ಅಂತ ಹೇಳಿದ್ರು. ಯಾರು ಹೇಳಿದ್ದು ಇದನ್ನ? ಮಿಸ್ಟರ್ ದೇವೇಗೌಡ, ಮಿಸ್ಟರ್ ದೇವೇಗೌಡ. ಆಮೇಲೆ ಇನ್ನೂ ಒಂದು ಮಾತು ಹೇಳಿದ್ರು, ಏನಂತಂದ್ರೆ ನಾನೇನಾದ್ರು ಪುನರ್ಜನ್ಮ ಇದ್ರೆ, ಮುಂದಿನ ಜನ್ಮ ಅನ್ನೋದಿದ್ರೆ ಮುಂದಿನ ಜನ್ಮದಲ್ಲಿ ಮುಸಲ್ಮಾನ್ ಆಗಿ ಹುಟ್ಟುತ್ತೀನಿ ಅಂತ ಹೇಳಿದ್ರು. ಇದೇ ದೇವೇಗೌಡರು ಇವತ್ತು ನರೇಂದ್ರ ಮೋದಿ ಅವರನ್ನ ನನ್ನ ಬಹಳ ನರೇಂದ್ರ ಮೋದಿ ಅವರು ಬಹಳ ಪ್ರೀತಿಸ್ತಾರೆ, ನನಗೂ ನರೇಂದ್ರ ಮೋದಿ ಅವರಿಗೂ ಅವಿನಾಭಾವ ಸಂಬಂಧ ಇದೆ ಅಂತ. ಈಗ ಇದನ್ನ ಜೆಡಿಎಸ್ನವರಿಗೆ ಈ ಕೋಲಾರ ಕ್ಷೇತ್ರವನ್ನ ಬಿಟ್ಟುಕೊಟ್ಟಿದ್ದಾರೆ ಬಿಟ್ಟುಕೊಟ್ಟಿದ್ದಾರೆ. ಮೂರು ಸ್ಥಾನಗಳ ಮೂರು ಲೋಕಸಭಾ ಕ್ಷೇತ್ರಗಳನ್ನು ಬಿಟ್ಟುಕೊಟ್ಟಿದ್ದಾರೆ. ಒಂದು ಹಾಸನ, ಇನ್ನೊಂದು ಮಂಡ್ಯ, ಇದು ಕೋಲಾರ ಮೂರನೇದು. ಅವ್ರ ಅಳಿನ್ ಮಾತ್ರ ಬೆಂಗಳೂರು ಗ್ರಾಮಾಂತರಕ್ಕೆ ತಳ್ಳಿಬಿಟ್ಟಿದ್ದಾರೆ ಅಲ್ಲಿಗೆ. ಅಲ್ಲಿ ಇಲ್ಲಿ ನಿಂತ್ಕೊಳ್ಬೇಡಪ್ಪ, ಇಲ್ಲಿ ಸೋತ್ಬಿಡ್ತೀಯಾ, ಅಲ್ಲಿ ಹೋಗಿ ನಿಂತ್ಕೊ, ಹೋಗಿ ಹೋಗಿ ಅಂತ ಹೇಳಿ ಅಲ್ಲಿ ಹೋಗಿ ನಿಲ್ಲಿಸಿದ್ದಾರೆ. ದಯಮಾಡಿ ದಯಮಾಡಿ ಕೋಲಾರದಲ್ಲಿ ಈ ಹೊಂದಾಣಿಕೆ ಅಭ್ಯರ್ಥಿ ಇದ್ದಾರಲ್ಲ, ಜೆ ಡಿ ಎಸ್ ನವರು ಇದ್ದಾರಲ್ಲ, ಅವ್ರನ್ನ ಸೋಲಿಸ್ತೀರಿ ಅಲ್ವಾ? ಆ ಸೋಲಿಸ್ತೀರಿ ಅಲ್ವಾ? ದಯಮಾಡಿ ಸೋಲಿಸ್ಬೇಕು. ಜೆ ಡಿ ಎಸ್ನವ್ರು ಏನು ಮಾಡಿಲ್ಲ. ಇವತ್ತು ನಾನು ಕೆ ಸಿ ವ್ಯಾಲಿ ಮೂಲಕ, ಕೆ ಸಿ ವ್ಯಾಲಿ ಕಾರ್ಯಕ್ರಮದ ಯೋಜನೆ ಮೂಲಕ ಕೋಲಾರ ಜಿಲ್ಲೆಯಲ್ಲಿ ಕೆರೆಗಳನ್ನ ನೀರು ತುಂಬಿಸ್ತಕ್ಕಂಥ ಕೆಲಸವನ್ನ ಮಾಡಿದಾಗ ಇದೇ ಕುಮಾರಸ್ವಾಮಿ ವಿರೋಧ ಮಾಡಿದ್ರು, ಇದೇ ಕುಮಾರಸ್ವಾಮಿ ವಿರೋಧ ಮಾಡಿದ್ರು, ಇವತ್ತು ಕೂಡ ವಿರೋಧ ಮಾಡ್ತಾರೆ. ಕೋರ್ಟ್ಗೆಲ್ಲ ಹಾಕ್ಸಿದ್ರು, ಅರ್ಜಿ ಹಾಕ್ಸಿದ್ರು. ಅಂಥವ್ರಿಗೆ ವೋಟ್ ಕೊಡ್ತೀರಾ? ಆ? ಇವತ್ತು ಕೆರೆ ತುಂಬಿಸಿರೋದ್ರಿಂದ ಹಸಿರಾಗ್ತದೆ, ಕೋಲಾರ ಎಲ್ಲ ಹಸಿರಾಗಿದೆ, ತರಕಾರಿ ಬೆಳಿಲಿಕ್ಕೆ ಅನುಕೂಲ ಆಗ್ತದೆ, ಹಣ್ಣುಗಳನ್ನು ಬೆಳಿಲಿಕ್ಕೆ ಅನುಕೂಲ ಆಗ್ತದೆ. ಇದನ್ನೆಲ್ಲ ಮಾಡಿದವರು ಕಾಂಗ್ರೆಸ್ ಸರ್ಕಾರವೇ ಹೊರತು ಜೆಡಿಎಸ್ನವರಲ್ಲ, ಬಿಜೆಪಿಯವರಲ್ಲ ಅಂತಕ್ಕಂಥದ್ದನ್ನ ತಿಳ್ಕೋಬೇಕಾಗ್ತದೆ. ಆದ್ರಿಂದ ಇವರ ಹೊಂದಾಣಿಕೆ ಅಭ್ಯರ್ಥಿ ಯಾರಿದ್ದಾರೆ, ಬಿಜೆಪಿ ಜೆಡಿಎಸ್ ಅಭ್ಯರ್ಥಿ, ಅವ್ರ ಹೆಸರೇನಪ್ಪ? ಮಲ್ಲೇಶ್ ಬಾಬು. ಏನ್ ಎರಡು ಹೆಸರುಗಳು ಇಟ್ಕೊಬಿಟ್ಟವನ್ನೇ, ಮಲ್ಲೇಶ್ ಬಾಬು. ಆ ಮಲ್ಲೇಶ್ ಬಾಬು ಸೋಲಿಸಿ ಆ ನೀವು ಓ ನಾರಾಯಣ ಸ್ವಾಮಿ ಅವರು ನಮ್ಮ ಎರಡು ಸಾರಿ ಅವರನ್ನು ಸೋಲಿಸಿದ್ದಾರೆ. ಬಂಗಾರಪೇಟೆ ಶಾಸಕರಾದಂತ ನಾರಾಯಣ ಸ್ವಾಮಿ ಅವರು ಎರಡು ಬಾರಿ ಸೋಲಿಸಿದ್ದಾರೆ. ಆ ಸೋತ ಅಭ್ಯರ್ಥಿಯನ್ನ ಕರ್ಕೊಬಂದು ಇಲ್ಲಿ ಲೋಕಸಭಾ ಅಭ್ಯರ್ಥಿಯನ್ನಾಗಿ ಮಾಡಿದ್ದಾರೆ. ನೀವು ಇಲ್ಲೂ ಸೋಲಿಸ್ತೀರಿ ಅಲ್ವಾ? ಆ? ನಮ್ಮ ಅಭ್ಯರ್ಥಿ ಗೌತಮರನ್ನ ಗೆಲ್ಲಿಸ್ತೀರಿ ಅಲ್ವಾ? ನೀವೆಲ್ಲರೂ ಕೂಡ ಇಪ್ಪತ್ತಾರನೇ ತಾರೀಕು ಮತಗಟ್ಟೆಗೆ ಹೋಗಿ ಮತಗಟ್ಟೆಗೆ ಹೋಗಿ ಬಿಜೆಪಿ ಜೆಡಿಎಸ್ ಅಭ್ಯರ್ಥಿಯನ್ನ ಅವರಿಗೆ ವಿರುದ್ಧವಾಗಿ ಮತ ಹಾಕಿ ಗೌತಮ್ ಅವರಿಗೆ ಆಶೀರ್ವಾದ ಮಾಡಿ ಇವರನ್ನು ಲೋಕಸಭೆಗೆ ಕಳಿಸಿಕೊಡ್ಬೇಕು ಅಂತೇಳಿ ನಿಮ್ಮಲ್ಲಿ ಅತ್ಯಂತ ಕಳಕಳಿಯಿಂದ ಪ್ರಾರ್ಥನೆಯನ್ನ ಮಾಡ್ತೇನೆ. ದಯವಿಟ್ಟು ಮಾಡ್ತೀರಾ? ಗೆದ್ದೆತ್ಗುಲ್ಲಾಗ್ತೀರಾ? ಗೆದ್ದೆತ್ಗುಲ್ಲಾಗ್ತೀರಾ? ಯಾರು ಕೆಯ ಎತ್ತಿದೆ ಅವ್ರಿಗೆ ಹುಲ್ಲಾಕ್ಬೇಕಲ್ವಾ? ಆ ಗೆ ಗೆ ಎತ್ತು ಹುಲ್ಲಾಕ್ಬೇಕಲ್ಲ, ಮತ್ತೆ ನಮ್ಗೆ ಆಶೀರ್ವಾದ ಮಾಡ್ಬೇಕಲ್ಲ, ನಮ್ಗೆ ಆಶೀರ್ವಾದ ಮಾಡ್ಬೇಕಲ್ಲ, ಕಾಂಗ್ರೆಸ್ಗೆ ಆಶೀರ್ವಾದ ಮಾಡ್ಬೇಕಲ್ಲ, ಕಾಂಗ್ರೆಸ್ನ ಅಭ್ಯರ್ಥಿಗೆ ಆಶೀರ್ವಾದ ಮಾಡ್ಬೇಕಲ್ಲ. ದಯವಿಟ್ಟು ಇಪ್ಪತ್ತಾರನೇ ತಾರೀಕು ಮತಗಟ್ಟೆಗೆ ಹೋಗಿ ಹಸ್ತದ ಮುಂದೆ ಬಟನ್ ಒತ್ತೋದ್ರ ಮೂಲಕ ಗೌತಮ್ ಅವರಿಗೆ ಸಹಾಯ ಮಾಡಬೇಕು, ತಾವೆಲ್ಲರೂ ಕೂಡ ಆಶೀರ್ವಾದ ಮಾಡಬೇಕು ಅಂತೇಳಿ ನಿಮ್ಮಲ್ಲಿ ಅತ್ಯಂತ ಕಳಕಳಿಯಿಂದ ಪ್ರಾರ್ಥನೆ ಮಾಡಿ ನನ್ನ ಮಾತನ್ನು ಮುಗಿಸ್ತೇನೆ. ನಿಮ್ಮೆಲ್ಲರಿಗೂ ನಮಸ್ಕಾರ.